ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಕ್ಕ ಮಹಾದೇವಿಯ ವಚನ ಹೀಗಿದೆ. ಪಂಚೇಂದ್ರಿಯದ ಉರವಣೆಯಹುದು ಮನದ ಭರದ ಜವ್ವನದೊಡಲು ವೃಥಾ ಹೋಯಿತಲ್ಲ. ತುಂಬಿ ಪರಿಮಳವನೇ ಕೊಂಡು ಲಂಘಿಸುವ ತೆರನಂತೆ ಇನ್ನೆಂದಿಗೆ ಒಳಕೊಂಬೆಯೋ ಚನ್ನಮಲ್ಲಿಕಾರ್ಜುನ. ಈ ವಚನದ ಸಾರ ಹೀಗಿದೆ. ಕಣ್ಣು, ಕಿವಿ, ಮೂಗು, ನಾಲಗೆ, ಚರ್ಮ ಎಂಬ ಪಂಚಜ್ಞಾನೇಂದ್ರಿಯಗಳು ಹಾಗೂ ವಾಕ್, ಪಾಣಿ, ಪಾದ, ಗುದ, ಗುಹ್ಯ ಎಂಬ ಪಂಚಕರ್ಮೇಂದ್ರಿಯಗಳ ಆರ್ಭಟ ಹೆಚ್ಚಾಗಿದೆ. ಲೌಕಿಕ ಸುಖಕ್ಕಾಗಿ ಹಾತೊರೆಯುವ ಮನಸ್ಸಿನ ಭರಾಟೆಯಿಂದಾಗಿ ನನ್ನ ಯೌವನ ನಿರರ್ಥಕವಾಗುತ್ತಿದೆ. ತುಂಬಿಗಳು ಹೂವಿನ ಮಕರಂದವನ್ನು ಹೀರುತ್ತಾ ಹೂವಿನಿಂದ ಹೂವಿಗೆ ಹಾರುತ್ತಿರುವಂತೆ ವಾಸನೆಯಿಂದ ಕೂಡಿ ಅನಂತ ಜನ್ಮಗಳನ್ನು ಹೊಂದುತ್ತಿರುವೆ. ಚನ್ನಮಲ್ಲಿಕಾರ್ಜುನ, ಇನ್ನು ಎಂದು ನೀನು ನನ್ನನ್ನು ಒಳಕೊಳ್ಳುವೆಯೋ ಎಂಬ ನಿರೀಕ್ಷೆಯಲ್ಲಿರುವೆ ಎನ್ನುತ್ತಾಳೆ ಅಕ್ಕ ಮಹಾದೇವಿ. ಇಂದಿನ ಮಾತು: ಯೋಗದಲ್ಲಿ ಉಚ್ಚ ಕೋಟಿಯನ್ನು ಮುಟ್ಟಿ ಆರೂಢನಾದ ಶಿವಯೋಗಿಯು ಚಿದಾನಂದಘನವಾದ ಆ ಅಖಂಡಲಿಂಗವನ್ನೇ ಉಪಾಸನೆ ಮಾಡುತ್ತಿರುತ್ತಾನೆ. ಅದಕ್ಕಾಗಿ ಅದುವೇ ಅವನಿಗೆ ಶ್ರೇಷ್ಠವಾದ ಲಿಂಗವಾಗಿರುತ್ತದೆ. ಆದರೆ ಇನ್ನೂ ಯೋಗದಲ್ಲಿ ಅಭ್ಯಾಸನಿರತನಾಗಿ ಸಾಧನೆಯ ಮಾರ್ಗದಲ್ಲಿರುವವನು ಆ ಪರಮೇಶ್ವರನೇ ತನ್ನ ಹೃದಯದಲ್ಲಿ ದೈವತ್ವದ ರೂಪದಲ್ಲಿ ಇರುವನೆಂದು ಭಾವಿಸಿಕೊಳ್ಳುತ್ತಾ ಸಖಂಡಲಿಂಗವನ್ನು ಉಪಾಸಿಸುತ್ತಾನೆ. ಸಖಂಡಲಿಂಗದ ಉಪಾಸನೆ ಮಾಡುತ್ತಾ ಸಾಗಿದಂತೆ ಕ್ರಮೇಣ ಅವನಿಗೆ ಅಖಂಡಲಿಂಗದ ಉಪಾಸನೆಯ ಮಾರ್ಗವು ಸ್ಪಷ್ಟವಾಗುತ್ತಾ ಹೋಗುತ್ತದೆ. ಆದರೆ ಅಖಂಡಲಿಂಗದ ಅನುಭೂತಿಯ ನಂತರ ಸಖಂಡಲಿಂಗವನ್ನು ತಿರಸ್ಕರಿಸಬೇಕೆಂಬ ನಿಯಮವಿರುವುದಿಲ್ಲ. ಲೋಕ ಸಂಗ್ರಹಕ್ಕಾಗಿ ಆಧ್ಯಾತ್ಮದಲ್ಲಿ ಉಚ್ಚ ಸ್ಥಿತಿಯನ್ನು ತಲುಪಿದ ನಂತರವೂ ಮೊದಲಿನ ಸಾಧನೆಗಳನ್ನು ರೂಢಿಯಲ್ಲಿರಿಸಿಕೊಳ್ಳುವುದು ಉತ್ತಮ. ಶರಣು ಶರಣಾರ್ಥಿಗಳು.